ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಹನುಮಂತ ಬಿಗ್ ಬಾಸ್ ಗೆಲ್ಲಲೇಬೇಕು. ಉತ್ತರ ಕರ್ನಾಟಕದವರಿ ಇಡೀ ಕರ್ನಾಟಕಕ್ಕೆ ಧ್ವನಿಗೂಡಿಸಬೇಕು. ಇನ್ನು ಕೇವಲ 2 ದಿವಸ ಉಳಿದಿದೆ. ನೀವು ದೊಡ್ಡ ಪ್ರಮಾಣದಲ್ಲಿ ವೋಟ್ ಮಾಡಬೇಕು. ಈಗಾಗಲೇ ಎಲ್ಲ ಸ್ಪರ್ಧೆಗಳಿಗೆ 1 ಲಕ್ಷ ವೋಟ್ ಬಿದ್ದಿದ್ರೆ ಈತನಿಗೆ 2 ಲಕ್ಷ ವೋಟ್ ಬಿದ್ದಿವೆ. ಅಂದರೆ ಅರ್ಧಕ್ಕಿಂತಲೂ ಹೆಚ್ಚು ವೋಟ್ ಬಿದ್ದಿವೆ. ಈಗ ಬೆಸ್ಟ್ ಚಾನ್ಸ್ ಇದೆ. ಯಾಕಂದರೆ ಕೇವಲ ಬೆಂಗಳೂರು ಮೈಸೂರಿಗೆ ಈ ಟ್ರಾಫಿ ಸೀಮಿತ ಆಗಿದೆ. ಬಿಗ್ ಬಾಸ್ 10 ಸೀಸನ್ ತಾವು ನೋಡಿದರೆ ಈ 11 ಸೀಸನ್ ಬೆಸ್ಟ್ ಬಂದಿದೆ. ಹನುಮಂತ ಅದಕ್ಕೂ ಏನೂ ಕಡಿಮೆ ಇಲ್ಲ. 30 ವರ್ಷದ ಈ ಹನುಮಂತು ಹಾಡುಗಳಲ್ಲಿ ಅತ್ಯಂತ ಶ್ರೇಷ್ಠ ಧ್ವನಿಯನ್ನು ಹೊಂದಿದ್ದಾನೆ. ದೇವರು ಈತನಿಗೆ ಗಿಫ್ಟ್ ಕೊಟ್ಟಿದ್ದಾನೆ. ಕುರಿಗಾಯಿ ಆದಂಥ ಈ ಹನುಮಂತ ಲಮಾಣಿ ಇವರಿಗೆ ಒಬ್ಬ ಅಣ್ಣ ಇದ್ದಾನೆ. ನಂತರ 4 ಜನ ತಂಗಿಯರಿದ್ದಾರೆ. ಈಗ ಸದ್ಯಕ್ಕೆ ಇನ್ನು ಬೆಂಗಳೂರಿನ ಒಂದು ಅಪಾರ್ಟ್ಮೆಂಟದಲ್ಲಿ ವಾಸವಾಗಿದ್ದಾರೆ. ನಂತರ ಸರಿಗಮಪ ತಮಗೆ ಗೊತ್ತಿದೆ, ಅವರು ಈತನನ್ನು ಕಂಡುಹಿಡಿದ್ರು. ಕುರಿ ಕಾಯುವಂಥ ಹೊತ್ತಿನಲ್ಲಿ ಈತನನ್ನು ಕಂಡುಹಿಡಿದು ತಂದು ಈತನಿಗೆ ರನ್ನರ್ಸ್ ಅಪ್ ಮಾಡಿದರು. ನಂತರ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ದಲ್ಲಿ, ನಂತರ ಅನೇಕ ಇಂಥ ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿದ್ದಾನೆ. ಈತ ಗೆಲ್ಲಬೇಕು. 1993ರಲ್ಲಿ ಹುಟ್ಟಿದಂಥ ಈತನ ಮದುವೆ ಕೂಡ ಇನ್ನು ಮುಂದಿನ ವರ್ಷ ಆಗಬೇಕಾಗಿದೆ. ಒಟ್ಟಾರೆ ಉತ್ತರ ಕರ್ನಾಟಕ ಜನರಿಗೆ ಒಂದು ದೊಡ್ಡ ಚಾನ್ಸ್ ಸಿಕ್ಕಿದೆ. ಮತ್ತು ಲುಂಗಿ ಕೇವಲ ಸಾದಾ ಲುಂಗಿ ಉಟ್ಟುಕೊಂಡು ಇಡೀ ಕರ್ನಾಟಕ ಈಗ ಹುಲಿ ಆಗಬೇಕಾಗಿದೆ. ನಂತರ ಈತನ ನೀವು ಗೆಲ್ಲಿಸಿದರೆ ಮುಂದೆ ಈತ ದೊಡ್ಡ ಆ್ಯಕ್ಟರ್ ಆಗ್ಬೋದು. ಈತನ ಧ್ವನಿ ತಮ್ಗೆ ಗೊತ್ತಿದೆ, ಯಾವುದೋ ಒಂದು ಕ್ಲಾಸಿಕ್ ಸಂಗೀತಕ್ಕೆ ಈತ ಹೋಗಿರಲಿಲ್ಲ. ಆದರೂ ಕೂಡ ಈತನ ಧ್ವನಿ ಅತ್ಯಂತ ಶ್ರೇಷ್ಠ ಆಗಿದೆ. ಪದೇ ಪದೇ ಈತನ ಧ್ವನಿಯನ್ನು ಕೇಳಿಸ್ಕೊಳ್ಬೇಕು ಅನ್ನುವಂಥ ಒಂದು ತಮಗೆಲ್ಲ ಗೊತ್ತಿದೆ. ಬಿಗ್ ಬಾಸಲ್ಲಿ ಒಂದು ಯಾವುದಾದ್ರೂ ವೈರಲ್ ಆದರೆ ಇಡೀ ಕರ್ನಾಟಕಕ್ಕೆ ಈತನ ಹಾಡು ಕೇಳಿಸ್ಕೊಳ್ತಾ ಇದ್ರು. ನಂತರ ಅನುಶ್ರೀ ಅವರು ಈತನಿಗೆ ಒಂದು ಪಲ್ಸರ ಒಂದು ವಾಹನವನ್ನು ಗಿಫ್ಟಾಗಿ ಕೊಟ್ಟಿದ್ದರು. ಹೀಗೆ ಅನೇಕ ಪ್ರಶಸ್ತಿಗಳನ್ನು ಕೂಡ ಈತ ಪಡೆದಿದ್ದಾನೆ. ಆದರೆ ಇದು ಬಿಗ್ ಬಾಸ್ 11ನೇ ಸೀಸನ್ ಬೆಸ್ಟ್ ಸೀಸನ್. ಇದು ಸುದೀಪರ ಕಿವಿಗೆ ಮುಟ್ಟಬೇಕು ಮತ್ತು ಕನ್ನಡ ಕಲರ್ಸ್ ಅವ್ರೇನು ಪಾಲಿಟಿಕ್ಸ್ ಮಾಡ್ತಾರೆ ಅವರಿಗೂ ಮುಟ್ಟಬೇಕು. ಇಡೀ ಉತ್ತರ ಕರ್ನಾಟಕದ ವೋಟ್ ಬ್ಯಾಂಕ್ ಈತನ ಮೇಲೆ ಬಿದ್ದರೆ ಖಂಡಿತ ಕೆಲಸನೇ. ನಮಗೆ ರನ್ನರ್ಸ್ ಬೇಡ, ಈ ಸಲ ಬೆಸ್ಟ್ ಚಾನ್ಸ್ ಸಿಕ್ಕಿದೆ, ಇದನ್ನು ಬಿಡೋದೇ ಬೇಡ. ಯಾಕಂದರೆ ತಮ್ಗೆ ಗೊತ್ತಿದೆ, ಚಿತ್ರರಂಗದಲ್ಲಿ ಉತ್ತರ ಕರ್ನಾಟಕದನ್ನು ನಿರ್ಲಕ್ಷಿಸದೆ ಬಂದಿದ್ದಾರೆ. ನಂತರ ಪ್ರಶಸ್ತಿಗಳು ಯಾವುದೋ ಸಿಕ್ಕಲಿ ಅಥವಾ ಯಾವುದೇ ಒಂದು ಫಿಲ್ಮ್ ಆಗಲಿ ಮುಂದೆ ಬಂದರೆ ಇದನ್ನು ಯಾವ ರೀತಿ ತಾಳಬೇಕನ್ನೋದು ಪ್ಲ್ಯಾನಿಂಗ ಬೆಂಗಳೂರು ಮೈಸೂರಿನವ್ರ ಕಡೆಗೆ ಇದೆ. ನಮ್ಮ ಶಕ್ತಿಯನ್ನು ನಾವು ತೋರಿಸಿಕೊಡಲೇಬೇಕು. ನಂತರ ಈತನ ಒಂದು ಮುಗ್ಧತೆಯನ್ನು ಇಡೀ ಕರ್ನಾಟಕ ಜನ ನೋಡಿದ್ದಾರೆ. ಒಟ್ಟಾರೆ 5ನೇ ತರಗತಿ ಪಾಸಾದಂಥ ಈತ ಮುಂದೆ ಸಾಲಿ ಕಲಿಕೆ ಆಗಲಿಲ್ಲ. ನಂತರ ಮೊದಲು ಭಜನೆಗಳಲ್ಲಿ ಈತ ಹಾಡ್ತಾ ಇದ್ದ. ಈತನ ಧ್ವನಿ ತಮಗೆಲ್ಲ ಇಷ್ಟವಾಗಿದ್ದರೆ, ಈತನೇ ವಿನ್ನರ್ ಆಗಬೇಕಾ ಅಂತ ನೀವು ಬಯಸಿದರೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಈ ವಿಡಿಯೋ ಹೆಚ್ಚೆಚ್ಚು ಜನರಿಗೆ ನೀವು ಕಳಿಸಬೇಕು. ಯಾಕಂದರೆ ಅವರು ಇನ್ನೊಬ್ಬರಿಗೆ ಕಳಿಸ್ಬೇಕು. ನಂತರ ಇದು ಇಡೀ ಕಲರ್ ಕನ್ನಡ ಟೀಮ್ಗೆ ಹೋಗಬೇಕು, ಇಡೀ ಕರ್ನಾಟಕದ ಒಂದು ಧ್ವನಿ ಆಗಬೇಕು. ಇದನ್ನು ಸಾಧ್ಯ ಇದ್ದಷ್ಟು ಈತ ಗೆಲ್ಲಲಿಕ್ಕೆ ನಾವು ನೀವೆಲ್ಲ ಪ್ರಯತ್ನ ಪಡೋಣ. ಉತ್ತರ ಕರ್ನಾಟಕದ ಹುಲಿ, ಉತ್ತರ ಕರ್ನಾಟಕ ಅಂದ್ರೆ ಏನು, ಉತ್ತರ ಕರ್ನಾಟಕದ ಏನು ಕಲಾವಿದರಿದ್ದಾರೆ, ಅವರು ಎಷ್ಟೊಂದು ಶ್ರೇಷ್ಠ ಇದ್ದಾರೆ. ನಂತರ ಸುಗಮ ಸಂಗೀತದಲ್ಲಿ ಕೂಡ ಇಂದಿಗೂ ಕೂಡ ನಮಗೆ ಪ್ರಶಸ್ತಿ ಸಿಕ್ಕಿಲ್ಲ. ಈಗ ಹಿನ್ನೆಲೆ ಗಾಯಕ ಈತ ಆಗಬೇಕಾಗಿದೆ. ನಂತರ ಮತ್ತೊಮ್ಮೆ ಜಾನಪದ ಸಾಹಿತ್ಯ ಧ್ವನಿಗೂಡಿಸಬೇಕಾಗಿದೆ. ಜನರ ಧ್ವನಿ ಇದು. ಆ ಜಾನಪದ ಸಾಹಿತ್ಯ ಈ ಹನುಮಂತನ ಒಂದು ವಿಚಾರ ಇದೆ. ಇದನ್ನು ಪ್ರಸ್ತುತಪಡಿಸಬೇಕು. ನಂತರ ಇದನ್ನು ಹೆಚ್ಚಾಗಿ ಬಳಕೆಗೆ ಬರಬೇಕು. ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಚಿನ್ನಾರ್ ಬದ್ನಿ ಈ ಗ್ರಾಮದಲ್ಲಿ ಹುಟ್ಟಿದಂಥ ಈತ ಕರ್ನಾಟಕದ ಮನೆ ಮಗ ಆಗಲೇಬೇಕು. ನಂತರ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ನಲ್ಲಿ ಕೂಡ ಈತ ಅತ್ಯುತ್ತಮವಾದಂಥ ಒಂದು ಸಂಗೀತವನ್ನು ನೀಡಿ ಜನರ ಮನಸ್ಸನ್ನು ಗೆದ್ದಿದ್ದಾನೆ. ಒಟ್ಟಾರೆ ಜನಪದ ಸಾಹಿತ್ಯಕ್ಕೆ ಒಂದು ಶ್ರೇಷ್ಠ ಪದವಿ ಸಿಗಬೇಕಾದ್ರೆ ನೀವು ಈತನನ್ನು ಗೆಲ್ಲಿಸಿಕೊಂಡು ಬರಲೇಬೇಕು. ತಾವು ಬೇಗನೆ ಈತನನ್ನು ಆರಿಸಿ ಕಳಿಸಿ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.